ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಜೈ ಭೀಮ್. ನಾನಿವತ್ತು ಈ ವಿಡಿಯೋ ಮಾಡಲಿಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ. ಏನು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ನಿನ್ನೆಯ ರಾತ್ರಿಯ ಸುಮಾರು 1-2 ಗಂಟೆಯಲ್ಲಿ, ಅಂದರೆ ನಿನ್ನೆ ಅರ್ಧ ರಾತ್ರಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಡಳಿತ ಅಥವಾ ಚಿಂತಾಮಣಿ ತಾಲೂಕು ಆಡಳಿತ ಮಾಡ್ತಾ ಇರ್ತಕ್ಕಂಥ ಅಲ್ಲಿನ ಬಹುಶಃ DC, tahsildar ಮತ್ತು ಪೊಲೀಸರು ಇವರೆಲ್ಲರನ್ನೂ ಒಳಗೊಂಡಂತೆ ಎಲ್ಲರೂ ಕೂಡ ಏಕಾಏಕಿ ಚಿಂತಾಮಣಿಯ ಸರ್ಕಾರಿ ಶಾಲೆಯಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಇತ್ತು, ಅದನ್ನ ಏಕಾಏಕಿ ತೆರವುಗೊಳಿಸಿ ಒಂದು ರೀತಿ ಚಿಂತಾಮಣಿಯಲ್ಲಿ ಅಶಾಂತಿಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಬಹುಶಃ ತಮ್ಮೆಲ್ಲರಿಗೂ ಕೂಡ ಆ ಇಡೀ ಒಂದು ಸ್ಟ್ಯಾಚ್ಯೂನ ಒಂದು ಇತಿಹಾಸ ಅಥವಾ ಕಾಂಟ್ರವರ್ಸಿ ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ಕೆಲವು ತಿಂಗಳ ಹಿಂದಿಂದಲೂ ಕೂಡ ಈ ಒಂದು ಕಾಂಟ್ರವರ್ಸಿ ನಡ್ಕೋತಾ ಬರ್ತದೆ. ಚಿಕ್ಕದಾಗಿ ಈ ಇಡೀ ಒಂದು ಚಿಂತಾಮಣಿಯ ಬಾಬಾ ಸಾಹೇಬರ ಒಂದು ಪ್ರತಿಮೆಯ ಪ್ರಕರಣದ ಬಗ್ಗೆ ಹೇಳಬೇಕಾದ್ರೆ, ಏನು ಚಿಂತಾಮಣಿಯಲ್ಲಿ ಒಂದು ಸರ್ಕಾರಿ ಶಾಲೆ ಇದೆ. ಆ ಸರ್ಕಾರಿ ಶಾಲೆಯ ಜೊತೆಗೆ, ಅಂದ್ರೆ ಅಲ್ಲಿನ ಶಿಕ್ಷಣ ಇಲಾಖೆಯ ಜೊತೆಗೆ, ಅಲ್ಲಿನ BEO ಜೊತೆಗೆ ನವೀನ್ ಕೃಷ್ಣ ಅನ್ನುವಂತ ಒಬ್ಬ ಯುವಕ ಒಂದು ಟ್ರಸ್ಟ್ ಅನ್ನ ಮಾಡಿಕೊಂಡು ಅಲ್ಲಿ ಒಂದಿಷ್ಟು ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯುವಕ ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ ಒಂದಿಷ್ಟು ಒಪ್ಪಂದವನ್ನ ಮಾಡಿಕೊಂಡು ಬಹಳ ಕೆಟ್ಟ ಸ್ಥಿತಿಯಲ್ಲಿದ್ದಂತ ಆ ಸರ್ಕಾರಿ ಶಾಲೆಯನ್ನ ನಾನು ಅಭಿವೃದ್ಧಿಪಡಿಸ್ತೀನಿ, ಆ ಇಡೀ ಶಾಲೆಯನ್ನು ಅಭಿವೃದ್ಧಿಪಡಿಸುವ ಜೊತೆಗೆ ನಾನು ಆ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಿಸಿ ಆ ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಮಕ್ಕಳಿಗೆ ಸಿಗಲಿ, ಇದು ನನ್ನ ಉದ್ದೇಶ ಅಂತೇಳಿ ಒಂದು ಅಗ್ರಿಮೆಂಟ್ ಅನ್ನ, ಒಂದು MOU ಅನ್ನ ಮಾಡಿಕೊಂಡು ಅದರಂತೆಯೇ ಆ ಶಾಲೆಯನ್ನು ದತ್ತಿಗೆ ತಗೊಂಡು ತನ್ನ ಸ್ವಂತ ಖರ್ಚಿನಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿ ಆ ಇಡೀ ಶಾಲೆಯನ್ನ ಅಭಿವೃದ್ಧಿಪಡಿಸ್ತಾನೆ. ಅಭಿವೃದ್ಧಿ ಪಡಿಸಿದ ನಂತರ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ, ಅಂದ್ರೆ ಇಡೀ ಶಾಲೆಯ ಕಟ್ಟಡ ಎಲ್ಲ ಮುಗಿದ ನಂತರ ಅಲ್ಲಿ ಪುತ್ಥಳಿಯನ್ನ ಇಡುವಂತ ಸಂದರ್ಭ ಸೃಷ್ಟಿಯಾಗುತ್ತೆ. ಅಷ್ಟಕ್ಕಾಗ್ಲೇ ಅಲ್ಲಿದ್ದಂತ ಕೆಲವು ಜಾತಿ ಭಯೋತ್ಪಾದಕರು, ಜಾತಿವಾದಿಗಳು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ತಳಿ ಇಡ್ತಾರೆ ಅನ್ನುವಂತ ವಿಷಯ ಗೊತ್ತಾಗ್ತಿದ್ದಂಗೆ ಅವರ ಕೆಂಗಣ್ಣಿಗೆ ಗುರಿಯಾದಂತಹ ಒಂದು ಇಡೀ ಪ್ರಕರಣ. ಬಹಳ ಮುಖ್ಯವಾಗಿ ಅಲ್ಲಿನ ಲೋಕಲ್ ಶಾಸಕರು ಡಾಕ್ಟರ್ ಸುಧಾಕರ್, ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳು, ಇವರ ಕಣ್ಣು ಕೂಡ ಕೆಂಪಾಗಿ, ಯಾಕಂದ್ರೆ ಕಾಂಗ್ರೆಸ್ನವರು ಜೈ ಸಂವಿಧಾನ್ ಜೈ ಭೀಮ್, ನಾವು ಸಂವಿಧಾನವಾದಿಗಳು, ನಾವು ದಲಿತ ಪರ ಸಂವಿಧಾನ ಪರ ಅಂತ ಮಾತಾಡುವಂತ ಕಾಂಗ್ರೆಸ್ ಪಕ್ಷದ ಒಬ್ಬ ಜನಪ್ರತಿನಿಧಿ, ಅದರಲ್ಲೊಬ್ಬ ಮಂತ್ರಿ, ಆತನು ಕೂಡ ಅಲ್ಲಿರುವಂತ ಕೆಲವು ವ್ಯಕ್ತಿಗಳ ಮುಖಾಂತರ ಅಲ್ಲಿ ಸ್ಟ್ಯಾಚ್ಯೂವನ್ನು ಇಟ್ಟರೆ, ಪುತ್ಥಳಿಯನ್ನ ಇಟ್ಟರೆ ಶಾಂತಿ ಕದಡುತ್ತೆ, ಕೋಮು ಗಲಭೆಗಳಾಗುತ್ತೆ ಅನ್ನುವಂಥ ನಾನ್ಸೆನ್ಸಿಕಲ್ ಆರ್ಗ್ಯುಮೆಂಟ್ಸ್ ಅನ್ನ ಇಟ್ಟು ಅದನ್ನ ಅಡ್ಡ ಹಾಕ್ಲಿಕ್ಕೆ ಬರ್ತಾರೆ. ಅಷ್ಟೊತ್ತಿಗಾಗ್ಲೇ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ, ಶಿಕ್ಷಣ ಇಲಾಖೆ ಜೊತೆಗೆ, ಆ ನವೀನ್ ಕೃಷ್ಣ ಅನ್ನುವಂತ ಅವರ ಟ್ರಸ್ಟ್ ನ ಜೊತೆಗೆ ಒಪ್ಪಂದ ಆಗಿರ್ತದೆ. ಇದು ದಾಖಲಾಗಿರ್ತಕ್ಕಂಥ ಡಾಕ್ಯುಮೆಂಟೆಡ್. ಆದರೆ ಡಾಕ್ಟರ್ ಸುಧಾಕರ್ ಅವರ ಜಾತಿಯ ಅಥವಾ ಜಾತಿವಾದಿಯ ಮನಸ್ಥಿತಿಯ ಕಾರಣಕ್ಕೆ ಅದಕ್ಕೆ ಅಡ್ಡಿ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಅಲ್ಲಿನ ಅನೇಕ ದಲಿತ ಸಂಘಟನೆಗಳು ಅದರ ವಿರುದ್ಧವಾಗಿ, ಮಂತ್ರಿಗಳ ವಿರುದ್ಧವಾಗಿ, ಅಲ್ಲಿನ ಶಾಸಕರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾರೆ. ಮತ್ತೆ ಆ ಪುತ್ಥಳಿಯನ್ನ ಅಲ್ಲಿ ಸ್ಥಾಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ಅಲ್ಲಿನ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಜೊತೆಗೆ ಮಾತುಕತೆಯನ್ನ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ರಾತ್ರೋರಾತ್ರಿ ಯಾರೋ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ತಂದು ಆ ಶಾಲೆಯ ಆವರಣದಲ್ಲಿ ಇಡ್ತಾರೆ. ಇಡ್ತಿದ್ದಂಗೆನೆ ಅದು ಬೆಳಗ್ಗೆ ಎದ್ದು ಎಲ್ಲ ನೋಡಿದಾಗ, ಸ್ಟ್ಯಾಚ್ಯೂ ಇದ್ದಾಗ, ಅಲ್ಲಿ ಪುತ್ಥಳಿ ಇದ್ದಾಗ ಎಲ್ಲರೂ ಕೂಡ ಅದನ್ನ ಯಾರು ಇಟ್ಟಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ, ಬಟ್ ಯಾರೋ ಬಂದು ಇಡ್ತಾರೆ. ಅದರ ನಂತರ ಅಲ್ಲಿನ ತಾಲೂಕು ಆಡಳಿತ ಬಹಳ ಮುಖ್ಯವಾಗಿ ಪೊಲೀಸರ ಸಹಾಯದಿಂದ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಒಂದು ಕಳಪೆ ಅಥವಾ ಬಹಳ ಏನಂತ ಮಾಸಿ ಹೋಗಿರುವ ಬಟ್ಟೆಯನ್ನ ತಗೊಂಡು ಬಾಬಾ ಸಾಹೇಬರ ಪುತ್ಥಳಿಯನ್ನ ಮುಚ್ಚುತ್ತಾರೆ. ಆಗ ಅಲ್ಲಿನ ಸ್ಥಳೀಯ ಪ್ರಗತಿಪರ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಅದನ್ನು ವಿರೋಧ ಮಾಡ್ತಾರೆ. ಮತ್ತೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಕೂತ್ಕೋತಾರೆ. ಆ ಪ್ರತಿಭಟನೆಗೆ ರಾಜ್ಯಾದ್ಯಂತದಿಂದ ಅನೇಕ ಜನರು ಹೋಗಿ ಆ ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸ್ತಾರೆ. ನಾನು ಕೂಡ ಹೋಗಿದ್ದೆ. ಇದೆಲ್ಲವೂ ನಡೆದು ಹೋದಂತ ಒಂದು ಸಂಘಟನೆ ಅಥವಾ ಘಟನೆಗಳು, ಘಟನಾವಳಿಯ ಒಂದು ತಿರುಳಿದು. ಅಷ್ಟೊತ್ತಿಗಾಗಲೇ ನಾನು ಕೂಡ ನಮ್ಮ ಲಕ್ಷ್ಮೀ ನಾಗವಾರ ಅವರು ತೀರ್ಕೊಂಡಿದ್ದ ಸಂದರ್ಭದಲ್ಲಿ, ಅವರ ಅಂತ್ಯ ಸಂಸ್ಕಾರಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಬರ್ತಾರೆ. ನಾನು ಮಾನ್ಯ ಸಿದ್ದರಾಮಯ್ಯ ಅವರ ಹತ್ರ ಹೋಗಿ ಒಂದು 5-10 ನಿಮಿಷಗಳ ಕಾಲ ನನ್ನ ಜೊತೆಗೆ ಸಿದ್ದರಾಮಯ್ಯ ಅವರು ಮಾತಾಡ್ತಾರೆ, ನಾನು ಕೂಡ ಅವ್ರ ಜೊತೆಗೆ ಮಾತಾಡ್ತೀನಿ. ಮಾತಾಡಿ ಚಿಂತಾಮಣಿಯ ಸಮಸ್ಯೆಯನ್ನು ಅವರ ಗಮನಕ್ಕೆ ತರ್ತೇನೆ. ಅವರು ಆಯ್ತು, ನಾನು ಆ ಡೀಟೇಲ್ಸ್ ಅನ್ನು ತರಿಸ್ಕೊಂಡು ಆ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ತಾರೆ.
ಅಷ್ಟೊತ್ತಿಗಾಗಲೇ ಮಾರನೇ ದಿನ ಅಥವಾ ಒಂದೆರಡು ದಿನ ಬಿಟ್ಟು ಅಲ್ಲಿನ ಕಾಂಗ್ರೆಸ್ ಬೆಂಬಲಿತ ಒಂದಿಷ್ಟು ಹಿರಿಯ ದಲಿತ ಹೋರಾಟಗಾರರು, ಅವ್ರ ಬಗ್ಗೆ ನನಗೆ ಗೌರವ ಇದೆ, ದಲಿತ ಹೋರಾಟಗಾರ ಅನ್ಸ್ಕೊಂಡವ್ರನ್ನ ಅಲ್ಲಿ ಬಹುಶಃ ಸರ್ಕಾರನೇ ಕಲಿಸಿದೇನೋ ಗೊತ್ತಿಲ್ಲ ನನಗೆ, ಅಥವಾ ಶಾಸಕರು ಕಲಿಸಿದ್ರು ಗೊತ್ತಿಲ್ಲ, ಮಂತ್ರಿಗಳು ಕಲಿಸಿದ್ರು ಗೊತ್ತಿಲ್ಲ. ಅವರು ಹೋಗಿ ನಾವು ಸರ್ಕಾರ ಒಪ್ಕೊಂಡಿದೆ, ಮತ್ತೆ ಅಷ್ಟೊತ್ತಿಗಾಗಲೇ ಮಂತ್ರಿಗಳು ಕೂಡ ಪ್ರೆಸ್ ಮೀಟ್ ಮಾಡಿ ಇಲ್ಲ ಅದು ಸ್ಟ್ಯಾಚ್ಯೂವನ್ನ ಅಲ್ಲಿ ನಾವು ಏನೋ ರೂಲ್ಸ್ ಏನಿದೆ ಆ ರೂಲ್ಸ್ ಅನ್ನ ಫಾಲೋ ಮಾಡಿ ಅದನ್ನ ಮತ್ತೆ ನಾವು ಅದು ಮಾಡೋಣ ಅಂತೇಳಿ ನಾನು ಮಾಡ್ತೀನಿ ಅಂತೇಳಿ ಕೂಡ ಮಾತು ಕೊಡ್ತಾರೆ. ಅದರ ಆಧಾರದ ಮೇಲೆ ಅಲ್ಲಿ ಪ್ರತಿಭಟನೆಗೆ ಕೂತಿದ್ದಂತ ತಹಸೀಲ್ದಾರ್ ಕಚೇರಿ ಮುಂದೆ, ತಾಲೂಕು ಕಚೇರಿ ಮುಂದೆ.